ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷ.
ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡಾಕತ್ತೀನಿ. ನೆಕ್ಸ್ಟ್ ಹೊಂಟಿದ್ದೆ. ಯಾಕಪ್ಪ ಅಂತಂದ್ರೆ ನಮ್ಮ ಚುಕ್ಕಿದ ಸ್ವಲ್ಪ ನೋವಾಯ್ತು, ಹಂಗಾಗಿ ಹೊಂಟೀನಿ. ಎಲ್ಲಿ ಹೊಂಟೀನಿ ಏನು ಅಂತೇಳಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಬರ್ರಿ, ಹೋಗ್ತಾ ಇರ್ತೀನಿ, ನಿಮ್ಗೆ ಮುಂದೆ ಸಿಗ್ತೀನಂತ. ಈಗ ನಾವು ಹೋಗ್ತಾ ಇರುವಂತ ಹೊಲದ ಇದ್ರಾಗ ಹೊಂಟೀವಿ. ಅದಕ್ಕೆ ವಿಡಿಯೋ ಯಾರು ಯಾಕೆ ಮಾಡತ್ತಿ?
ಹೊಲದ ವ್ಯೂ ತೋರಿಸ್ತೇನೆ.
ಹೆಸರನ್ನು ಕೂಡಿಸಿ ಬರೆಯುವ ಎಲ್ಲೂ ನಾ ಕಾಣೆ ಅದರಲ್ಲೂ ಆಹಾ ಎಂತ.
Hi friends.
ಜೈ ಶ್ರೀರಾಮ್.
ನೋಡ್ರಿ, ಮಳಿ ಒಂದು ಬರಾಕತ್ತೈತಿ, ಸ್ಟಾರ್ಟ್ ಆಗ್ಬಿಟ್ಟೈತಿ. ಅದಕ್ಕೆ ಹಿಂಗಾಗಿದೆ. ನಮ್ಮ ಚುಕ್ಕಿಗೆ ಕವರ್ ಹಾಕಿ ನಾನು ಕವರ್ ಹಾಕಿ ನಿಂದ್ರಿಸೇನೆ. ಇದು ಇಲ್ಲಿ ನೀರಿನ ಗಾಡಿ ನಿಂದ್ರಿಸೇನೆ. ಯಾಕಪ್ಪ ಅಂತಂದ್ರೆ ಇನ್ನೂ ಒಮ್ಮೆ ನಾನು ಎದಕ್ಕಪ್ಪ ಅಂತಂದ್ರೆ ಈಗ ನೀರಿಗೆ ಹೋಗ್ಬೇಕು. ಇಲ್ಲಿ ನೋಡ್ರಿ, ಇದು ಕೂಡ ಎಲ್ಲ ಅಲ್ಲೇ ಇಟ್ಟೇನಿ. ಮನೆಯೆಲ್ಲ ಹರವಿ ಐತಿ ಫುಲ್ಲ. ಯಾಕಪ್ಪ ಅಂತಂದ್ರೆ ಏನು ಕ್ಲೀನ ಮಾಡಿಲ್ಲ ಇನ್ನೂ ನಾನು. ಇನ್ನು ಮ್ಯಾಗ ಕ್ಲೀನ್ ಮಾಡ್ಬೇಕು. ಯಾಕಪ್ಪ ಸ್ವಲ್ಪ ನಾನು ಇವತ್ತು ಲೇಟಾಗಿ ಎದ್ಬಿಟ್ಟೇನಿ. ಹಾಗಾಗಿ ಇಲ್ಲಿ ನೋಡ್ತಿರ್ಬೋದು, ಇವನ್ನೆಲ್ಲ ಬಟ್ಟೆ ಎಲ್ಲ ಮಡಿಚಿ ಹಾಕ್ಬೇಕು. ಮಳೆ ಬರೋದಕ್ಕೆ ಬಟ್ಟೆ ಅಂದ್ರೆ ಅರ್ಬಿ ಒಗೆದಾಕಿ ಒಂದು ಮಳೆ ಇನ್ನೂ ಸ್ಟಾರ್ಟ್ ಆಗಿ ಐತಿ. ಹಾಗಾಗಿ ನಾವು ಇಲ್ಲೇ ಒಣಗಿ ಹಾಕಿದ್ನಿ ಅವನ್ನ ಒಳಗೆ. ನೋಡೋಣಂತ್ರಿ. I hope best of the vlog ನಮ್ಮ ಒಂದು ಈ ಪ್ರೀತಮ್ ವಿಲಾಗ್ಸಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನೋಡೋಣ್ರಿ ಏನಾಕೈತಿ ಅಂತೇಳಿ ನೋಡೋಣ ಬರ್ರಿ. ಇನ್ನೂ ಮಳೆ ಬರಾಕತ್ತೈತಿ, ಇನ್ನೂ ನೀರು ತೊಗೊಂಬರ್ಬೇಕು ನಾನು. ಅದಕ್ಕೆ ಇಲ್ಲಿ ಕೊಡ ಇಟ್ಟೇನಿ. ಇನ್ನೊಮ್ಮೆ ನೀರು ತೊಗೊಂಬಂದು ನಾನು ಪಟ ಪಟ ಕೆಲಸ ಮುಗಿಸ್ಕೋಬೇಕಂತ ಇತ್ತು.
ಜೈ ಶ್ರೀರಾಮ್.
ಬಟ್ ಇನ್ನು ಏನಿದೆ ಮುಗಿಯವಲ್ತು. ಬೇಗ ಬೇಗ ನಾವು ಮುಗಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ, ಅಂದ್ರೆ ನೀರು ತೊಗೊಂಬಂದು ಎಲ್ಲ ಕೆಲಸ ಪಟ ಪಟ ಮುಗಿಸ್ಕೋಬೇಕಂತಂದ್ರೆ ಇದು ಇನ್ನೂ ನನಗೆ ಏನು ಇದನ್ನ ಆಗವಲ್ತು. ಹಾಗಾಗಿ ನೋಡೋಣಂತ್ರಿ ಬರ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತೆ ನಮ್ಗೆ ಹೇಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Welcome back to Preetham vlogs ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಹೆಂಗೆ ಅನಿಸ್ತಂತೇಳಿ ನನಗೆ ಕಮೆಂಟ್ ಮಾಡಿರಿ. ಹಂಗೆ ಬರ್ರಿ, ಈ ವಿಡಿಯೋನ ಕಂಟಿನ್ಯೂ ಆಗಿ ಮಾಡೋಣಂತ. ಮತ್ತೆ ಸಿಗ್ತೇನಂತ ನಿಮ್ಗೆ.
ಅಣ್ಣ ಹಾಗ ಅಂತ ಅಮ್ಮಿ ಮಾಡೋ ಕೆಲಸ.
ನನ್ನ ತೋರ್ಸ.
ಹಾ, ತೋರಿಸ್ತೇನೆ. ನಿನ್ನ ತೋರ್ಸತ್ತೇನಪ್ಪ ನಾ. ಹಾಯ್ ಫ್ರೆಂಡ್, ನಮ್ಮಪ್ಪ ಇಲ್ಲಿ ಕೆಲಸಕ್ಕಿಲ್ಲ, ಕೆಲಸ ಮಾಡತ್ ನಾನು. ಹಾಯ್ ಗಾಯ್ಸ್ ಫ್ರೆಂಡ್ಸ್, ನಮ್ಮಪ್ಪ ಇಲ್ಲಿ ಗಿಡ ಕೀಳತ್ತಾನು. ನಾ ಕುಂತೇನಿ ಇಲ್ಲಿ ಪಟ್ಟಿಗಲ್ದಾಗು. ಅಪ್ಪ ಅಲ್ಲಿ ಕೆಲಸ ಮಾಡತ್ತಾನು. ನಾ ಇಲ್ಲಿ ಪಟ್ಟಿಗಲ್ದಾಗು ಕೆಲಸ ಮಾಡತ್ತೀನಿ. ಪಟ್ಟಿಗಲ್ದಾಗ ನಾ ಇಲ್ಲಿ ಕುಂತೇನಿ.
ಬರ್ರಿ, ಈಗ ಹೋಗಿ ಬಂದು ನಮ್ಮ ಮೇಡಮ್ ಅವ್ರನ್ನ ಬಿಟ್ಟು ಮತ್ತೆ ನಾವು ಬಂದು ಈಗ ಏನು ಮಾಡಿದಪ್ಪ ಅಂತಂದ್ರೆ ಈಗ ಕಸ ಕಿತ್ವಿ. ಕಸ ಕಿತ್ತು ಮತ್ತು ಎಲ್ಲ ಮುಗಿಸಿ ಅದರಲ್ಲಿ ಸ್ವಲ್ಪ ನಮ್ಮ ಮನೆ ದಾರ್ಯಾಗ ಅಂದ್ರೆ ಮಳೆ ಕಂಟಿನ್ಯೂಸ್ ಆಗಿ ಆಗತ್ತಲ್ಲ, ಹಂಗಾಗಿ ಮಳೆ ಆಗೋದಕ್ಕೆ ಅಲ್ಲಿ ಒಂದು ಸ್ವಲ್ಪ ರಜ್ಜೆ ಹಂಗಾಗಿ ಇದನ್ನಾಗಿತ್ತ. ಅದನ್ನ ಕಸ ಏನು ಎಲ್ಲಿ ಒಗ್ದಿಲ್ಲ, ನಿಮ್ಗೆ ಎಲ್ಲಿ ಹೋಗಿದೆ ಅನ್ನೋದು ತೋರಿಸ್ತೇನೆ ಅಂತ ಬೇಕಾರೆ. ನೋಡ್ರಿ, ಇದೆ ಇಲ್ಲೇ ಹೋಗ್ತೇನೆ ಕಸ, ಇದು ಇಲ್ಲೇ ಹೋಗ್ತೇನೆ. ಇಲ್ಲಿ ನಮ್ಮ ಚುಕ್ಕಿ ನಿಂತಾಳ, ಇಲ್ಲಿ ನಮ್ದು ನೀರಿನ ಗಡಿ ಐತಿ ನೋಡ್ರಿ. ಅದ ಮಳಿ ಬೇರೆದ ಕಂಟಿನ್ಯೂಸ್ ಹೆಂಗ ಸ್ಟಾರ್ಟ್ ಐತಿ ನೋಡ್ತಿರ್ಬೋದು. ಮತ್ತ ಈಗ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಮತ್ತೆ ತಿರ್ಗಾ ಈಗ ಎಲ್ಲ ಮನೆ ಕೆಲಸ ಹೊಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಕುಂತೇವಿ. ಯಾಕಪ್ಪ ಅಂತಂದ್ರೆ ಆಕಿಗೆ ನಿನ್ನೆ ಸ್ವಲ್ಪ ಹುಷಾರಿಲ್ಲಂಗಾಗಿ ಏನೋ ಗೊತ್ತಿಲ್ಲ, ಮೊನ್ನೆ ಸ್ವಲ್ಪ ನಾವು ನಾವು ಕಿತ್ತಾಡಕ್ ಹೋಗಿ ನಾನು ನನ್ನ ಹೆಂಡ್ತಿ ಹಂಗ ನಾವು ಕಾಮಿಡಿಗೆ ಹೊಡೆದಾಡಕತ್ತಿದ್ವಿ. ಹೊಡೆದಾಡ್ಬೇಕಾದ್ರೆ ಆಕಿಗೆ ಸ್ವಲ್ಪ ಕೈ ಇಂಜುರಿ ಆಗೈತಿ, ಸ್ವಲ್ಪ ನೋವಾಗೈತಿ. ಅದಕ್ಕೆ ಆಕಿಗೆ ಕೈ ಬಾವು ಬರಾಕತ್ತೈತಿ, ಅಂದ್ರೆ ಸ್ವೆಲ್ಲಿಂಗ್ ಬರಾಕತ್ತೈತಿ. ಬಟ್ ಯಾಕೋ ಏನೋ ಗೊತ್ತಾಗ್ತಿಲ್ಲ. ಅದಕ್ಕೋಸ್ಕರ ಆಕಿಗೆ ಕೈಗೆಲ್ಲ ಇದನ್ನೆಲ್ಲ ಹಾಕಿ ಕಳ್ಸೀನಿ. ನಾ ನೋಡೋಣ, ನಾಳೆಗೆ ಆದ್ರ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ. ಅದು ಭಾಳ ನೋಸಾಕತ್ತಂತ ಅಂತೇಳಿ ಅವಳು ಅಳಾಕ್ ಕುಂತ್ಬಿಟ್ಟಿದ್ಲ. ಅದಕ್ಕೆ ಇವತ್ತು ನಾನು ಸ್ವಲ್ಪ ಮೂಗಿ ಹಚ್ಚಿ ಮತ್ತು ಅದಕ್ಕೆ ಮೇಲೆ ಇದನ್ನ ಹಾಕಿ ಕಳ್ಸೀನಿ, ಬೆಲ್ಟ್ ಹಾಕಿ ಕಳ್ಸೀನಿ. ಇವತ್ತು ನೋಡೋಣಂತ ಏನಾಕೈತಿ. I hope ನಿಮ್ಗೆ ಈ ವಿಡಿಯೋ ಸೇರತ್ತಂತ ಅನ್ಕೊಂತೀನಿ. ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ please like, share and subscribe to my channel ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೆ ಸಿಗ್ತೇನಂತ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, love you.